ಎಲ್ಲರಿಗೂ ನಮಸ್ಕಾರ. ಪಾವಗಡ ಪಟ್ಟಣದ ವೆಂಕಟಾಪುರ ರಸ್ತೆಯಲ್ಲಿರುವ ಉತ್ತರ ಪಿನಾಕಿನಿ ಬಡಾವಣೆ ಪಕ್ಕದಲ್ಲಿರುವ ಶ್ರೀನಿವಾಸ್ ಅವರ ತೋಟಕ್ಕೆ ಬೆಂಕಿ ಬಿದ್ದ ಘಟನೆ ನಡೆದಿದೆ. ತೋಟದಲ್ಲಿ ರೈತ ಕೊಳವೆ ಬಾವಿ ಕೊರೆಸಿಕೊಂಡು ಸಾಕಷ್ಟು ನೀರು ಬಂದ ಹಿನ್ನೆಲೆಯಲ್ಲಿ ತೆಂಗು, ಮಾವು, ನೇರಳೆ, ನಿಂಬೆ, ಸಪೋಟ, ದಾಳಿಂಬೆ ಸೇರಿದಂತೆ ವಿವಿಧ ರೀತಿಯ ಹಣ್ಣಿನ ಗಿಡಗಳನ್ನು ನೆಟ್ಟು ಬೆಳೆಸಿದ್ದರು. ಮಧ್ಯಾಹ್ನ 1 ಗಂಟೆ ಸಮಯದಲ್ಲಿ ಬೆಂಕಿ ಬಿದ್ದು ಈ ಗಿಡಗಳೆಲ್ಲವೂ ಸಂಪೂರ್ಣವಾಗಿ ಸುಟ್ಟು ಕರಕಲಾಗಿವೆ. ಸುಮಾರು 4 ಎಕರೆ ನೀರಾವರಿ ಪ್ರದೇಶದಲ್ಲಿ ಡ್ರಿಪ್ ಅನ್ನು ಅಳವಡಿಸಲಾಗಿತ್ತು. ಜೊತೆಗೆ ಸ್ಪ್ರಿಂಕ್ಲರ್ ಸೆಟ್ಗಳು ಸೇರಿದಂತೆ ಎಲ್ಲ ಸಾಮಗ್ರಿಗಳು ಸುಟ್ಟು ಬೂದಿಯಾಗಿವೆ. ಬೆಂಕಿ ಬಿದ್ದ ವಿಚಾರ ತಿಳಿದ ತಕ್ಷಣವೇ ಅಗ್ನಿಶಾಮಕ ದಳದ ಸಿಬ್ಬಂದಿಗೆ ಕರೆ ಮಾಡಿ ತಿಳಿಸಲಾಗಿದೆ. ಅವರು ಬಂದು ಬೆಂಕಿ ನಂದಿಸುವಷ್ಟರಲ್ಲಿ ಸಂಪೂರ್ಣ ಸುಟ್ಟು ಕರಕಲಾಗಿವೆ. ಬೆಳೆ ಸಂಪೂರ್ಣ ನಾಶವಾದ ಹಿನ್ನೆಲೆಯಲ್ಲಿ ರೈತ ಕಂಗಾಲಾಗಿದ್ದಾನೆ. ವರದಿ ಮಾರುತಿ, MS media. Hello hi ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಮ್ಮ ನ್ಯೂಸ್ ಚಾನೆಲ್ ಹೆಸರು MS media news. ನಮ್ಮ ಚಾನಲ್ನಲ್ಲಿ ಪ್ರತಿದಿನ, ಪ್ರತಿ ಗಂಟೆ, ಪ್ರತಿ ಕ್ಷಣದ ಸುದ್ದಿಯನ್ನು ಅಪ್ಲೋಡ್ ಮಾಡಲಾಗುತ್ತದೆ. ಹೊಸದಾಗಿ ನಮ್ಮ ಚಾನಲನ್ನು ವೀಕ್ಷಿಸುವವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಪ್ರತಿದಿನ ಹೊಸ ಹೊಸ ಸುದ್ದಿಗಳಿಗಾಗಿ ನಮ್ಮ ಚಾನಲ್ ತಪ್ಪದೇ ವೀಕ್ಷಿಸಿ.
ಕಂಪ್ಲೀಟ್
ನಿಧಾನ.
ಒಂದು ಗಂಟೆ ಎಲ್ಲ ಹಾಕಿದ್ದಾರೆ ಬೆಂಕಿ ಯಾರು. ಸುಮಾರು ಅಂದರೆ ನನಗೆ ಒಂದು 10 ಲಕ್ಷ ರೂಪಾಯಿ ಲಾಸು. ಕೇಬಲ್ಗಳು, ಪೈಪು, ಇದೆಲ್ಲ ತೋಟದ್ದು, ತೆಂಗಿನ ಮರ, ಮಾವಿನ ಮರ, ಆಮೇಲೆ ನೇರಳೆ ಮರ, ನಿಂಬೆ ಗಿಡ, ಇವೆಲ್ಲ 1350 ಗಿಡ ಹೋಗಿರೋದು.
ಸರ್, ಟೋಟಲ್ ಎಷ್ಟು ಎಕರೆ ಇದೆ? ಟೋಟಲ್ ಎಷ್ಟು ಎಕರೆ ಇದೆ?
ಇದು ಟೋಟಲ್ 4 ಎಕರೆ.
4 ಎಕರೆ. ಎಷ್ಟು ದಿನ ಆಯ್ತು ಇಟ್ಟಿದ್ದು?
ಇದು 6 ವರ್ಷ ಆಯಿತು. 6 ವರ್ಷ, ಕೆಲವೊಂದು 8 ವರ್ಷ ಆಗಿದೆ.
6 ವರ್ಷ. 8 ವರ್ಷ ಆಗಿದೆ. ಏನೇನು ಗಿಡ ಇದ್ದಾವೆ?
ಮಾವಿನ ಗಿಡ, ತೆಂಗಿನ ಗಿಡ, ಸಪೋಟ ಗಿಡ, ಆಮೇಲೆ ನಿಂಬೆ ಗಿಡ, ನೇರಳೆ ಹಣ್ಣು ಗಿಡ, ಮಾವಿನ ಗಿಡ 400 ಲಕ್ಷ ಅಂತ ಬರ್ತಿತ್ತು.
ನೇರಳೆಹಣ್ಣು ಗಿಡ, ದಾಳಿಂಬೆ.
10 ಲಕ್ಷದಿಂದ 15 ಲಕ್ಷವರೆಗೂ ಲಾಸ್ ಆಗಿದೆ ನನಗೆ. ನನಗೆ ಒಂದು ಗಂಟೆ 1:30ರಲ್ಲಿ ಫೋನ್ ಬಂತು. ತಕ್ಷಣ ಫೈರ್ ಇಂಜನ್ ಅವ್ರಿಗೆ ಫೋನ್ ಮಾಡಿದ್ವಿ. ನಮ್ಮ ಅಣ್ಣನ ಮಗನ ಕರ್ಕೊಂಡು ಹೋದ್ವಿ. ನಾಗರಾಜನ ಆಫೀಸ್ ಹತ್ರ ಹೋಗಿ ಕರ್ಕೊಂಡು ಬರೋ ಅಷ್ಟರಲ್ಲಿ ಬೆಂಕಿ ಫುಲ್ಲು ನಾಲ್ಕು ಕಡೆನೂ ಹತ್ಕೊಂಡ್ಬಿಡ್ತು. ಯಾರೋ ನನಗೆ ಗೊತ್ತಿಲ್ಲ, ಯಾರೋ ಬೆಂಕಿ ಹಾಕ್ಬಿಟ್ಟಿದ್ದಾರೆ ಹಿಂದ್ಗಡೆ. ಯಾರೋ ಹಾಕಿದ್ದಾರೆ, ಬೆಂಕಿ ಬಂದ್ಬಿಡ್ತು. ಸುಮಾರು ನಾವು ರೈತರು ಇನ್ನೇನು ಏನು ಮಾಡೋಕ್ಕಾಗ್ತದೆ ಸರ್ ನಮ್ಮ ಕೈಲಿ? ನಾನು ಬಂದೆ ಒಳಗೆ, ನಮ್ಮ ಸ್ನೇಹಿತರು ಬಂದ್ವಿ. ಆರ್ಸಕ್ಕೆ ನೋಡಿ, ತೆಂಗಿನ ಗಿರಿ ತಗೊಂಡು ಆರ್ಸಕ್ಕೆ ಹೋದ್ವಿ, ಆಗಲಿಲ್ಲ. ಫೈರ್ ಇಂಜನ್ ಅವ್ರು ಬಂದರು, ನೀರು ಬಡಕ್ಕೆ ಒಂದು ಕಡೆ ಬಿಟ್ಟರು. ನಾಲ್ಕು ಕಡೆನೂ ಬೆಂಕಿ ಬಿದ್ದಿರೋದ್ರಿಂದ ನಮ್ಮ ಕೈಲಿ ಏನೂ ಆಗಲಿಲ್ಲ ಮಾಡೋಕ್ಕೆ. ಸುಮಾರು ಲಾಸ್ ಆಗೋಗ್ಬಿಟ್ಟಿದೆ ನನಗೆ. ಒಬ್ಬ ರೈತ ಹಿಂಗೆ ಆಗೋದ್ರೆ, ಟೌನ್ ಪಕ್ಕದಲ್ಲಿ 1 ಕಿಲೋಮೀಟ್ರದಲ್ಲಿ ಇದೆ ಇದು. ಪಿನಾಕಿನ್ ಡೆವಲಪರ್ಸ್ ಆಪೋಸಿಟ್ ಇರತಕ್ಕಂಥ ಲ್ಯಾಂಡ್ ಇದು. ಹಾಂ.
ನಮ್ಮ ಸರ್ಕಾರದವರು ಏನಾನ ನಮ್ಮ ಪರಿಹಾರನ ಕೊಡಿಸ್ಬೇಕಂತ ನಮ್ಮಲ್ಲಿ ಮನವಿ ಸರ್.